ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಪ್ರಧಾನಿ ಮೋದಿ ವಿರುದ್ಧ ಈ ಹಿಂದೆ ಹಲವು ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. OCCRP ಅನ್ನೋದು ಒಂದು ಸ್ವತಂತ್ರ ತನಿಖಾ ಸಂಸ್ಥೆಯಲ್ಲ, ಇದಕ್ಕೆ ಅಮೆರಿಕ ಸರ್ಕಾರದಿಂದ ಹಣ ಹರಿದು ಬರುತ್ತೆ. ಈ ಆರೋಪ ಭಾರತದ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಈ ಒಂದು OCCRP ತನಿಖಾ ಏಜೆನ್ಸಿಗೂ ಹಾಗೂ ರಾಹುಲ್ ಗಾಂಧಿಗೂ ಯಾವ ರೀತಿ ಕನೆಕ್ಷನ್ ಇದೆ? OCCRP ತುದಿಗಾಲಲ್ಲಿ ನಿಂತಿತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ರಾಹುಲ್ ಗಾಂಧಿ ಮಾತ್ರ ಇದೇ ಒಂದು ಲೇಖನವನ್ನ ನೆಪವಾಗಿಟ್ಕೊಂಡು ಭಾರತದ ಕೋವ್ಯಾಕ್ಸಿನ್ ವಿರುದ್ಧ ಮನ ಬಂದಂತೆ ವಾಗ್ದಾಳಿಯನ್ನ ನಡೆಸಿದ್ರು. ಆದ್ರೆ ಇವರ ನಡಾವಳಿಗಳು, ಇವರ ಮೋಡಸ್ ಆಫ್ ಆಪರೇಟಿಂಗ್ ಎಲ್ಲದೂ ಕೂಡ ಅಷ್ಟೇನೆ ಹಿಂದೂ ವಿರೋಧಿ ಇರುತ್ತೆ. ನಮಸ್ಕಾರ ವೀಕ್ಷಕರೇ, ರಾಜ್ಯಸಭೆಯಲ್ಲಿ B J P M P Sudhanshu Trivedi OCCRP, George Soros ಹಾಗೂ ಕಾಂಗ್ರೆಸ್ ಇದು ಟ್ರೈಆಂಗ್ಯುಲರ್ ನೆಟ್ವರ್ಕ್ ಹೇಗೆ ದೇಶ ವಿರೋಧಿ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳಿ ಎಳೆ ಎಳೆಯಾಗಿ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಸುಧಾಂಶು ತ್ರಿವೇದಿ ಏನ್ ಹೇಳಿದ್ರು ಒಮ್ಮೆ ನೋಡ್ಕೊಂಡ್ ಬನ್ನಿ.
आज इस रिपोर्ट के अनुसार ये कहा गया है कि इस प्रोजेक्ट को फॉरेन गवर्नमेंट्स की फंडिंग है और उसका फोकस इंडिया के ऊपर भी है और इस फॉरेन गवर्नमेंट की फंडिंग के साथ साथ जॉर्ज सोरोस के साथ भी इनका कनेक्शन है।
O C C R P Organised Crime and Corruption Reporting Project ಯಾವ ರೀತಿ ವರದಿಗಳನ್ನ ಪ್ರಕಟಿಸ್ತಿತ್ತು, ಅದೇ ವರದಿಯನ್ನ ಆಧಾರವಾಗಿಟ್ಕೊಂಡು ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಪ್ರಧಾನಿ ಮೋದಿ ವಿರುದ್ಧ ಈ ಹಿಂದೆ ಹಲವು ಗಂಭೀರ ಆರೋಪಗಳನ್ನ ಮಾಡಿದ್ದರು. ಮೀಡಿಯಾ ಪಾರ್ಟ್ ತನ್ನ ವರದಿಯಲ್ಲಿ ಏನ್ ಹೇಳಿದೆ ಅಂತ ಹೇಳಿದ್ರೆ, OCCRP ಅನ್ನೋದು ಒಂದು ಸ್ವತಂತ್ರ ತನಿಖಾ ಸಂಸ್ಥೆಯಲ್ಲ, ಇದಕ್ಕೆ ಅಮೆರಿಕ ಸರ್ಕಾರದಿಂದ ಹಣ ಹರಿದು ಬರುತ್ತೆ. ಕೇವಲ ಅಮೆರಿಕ ಗವರ್ಮೆಂಟ್ ಮಾತ್ರ ಅಲ್ಲ, ಲೆಫ್ಟ್ ಲಿಬರಲ್ ಮೈಂಡ್ ಸೆಟ್ ಇರುವಂತಹ ಜಾರ್ಜ್ ಸೊರೋಸ್ ಸಂಘ ಸಂಸ್ಥೆಗಳಿಂದನೂ ಕೂಡ ಫಂಡ್ ಹರಿದು ಬರುತ್ತೆ. ಎಲ್ಲಿವರೆಗೂ ಕೂಡ ಈ OCCRP ಸಂಸ್ಥೆ ಬರೋಬ್ಬರಿ ನಲವತ್ತೈದು ದಶಲಕ್ಷ ಡಾಲರ್ ಹಣವನ್ನ ಸ್ವೀಕರಿಸಿದ್ದು, ಒಂದು ಅಜೆಂಡಾವನ್ನ ಸೆಟ್ ಮಾಡಿಕೊಂಡು ಭಾರತ ವಿರೋಧಿ ಲೇಖನಗಳನ್ನ ಪ್ರಕಟ ಮಾಡ್ತಾ ಇರುತ್ತೆ ಅಂತ ಹೇಳಿ ಫ್ರೆಂಚ್ನ ಮಾಧ್ಯಮ ಸಂಸ್ಥೆ OCCRP ಅನ್ನ ಇನ್ನಿಲ್ಲದಂತೆ ಎಕ್ಸ್ಪೋಸ್ ಮಾಡಿದೆ. ಈ ಆರೋಪ ಭಾರತದ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಎಲ್ಲಿವರೆಗೂ ಕೂಡ ಮೋದಿ ಹಾಗೂ ಅದಾನಿ ಸ್ನೇಹವನ್ನ ಉಲ್ಲೇಖಿಸಿ ರಾಹುಲ್ ಗಾಂಧಿ ಸೇರಿದಂತೆ ಕಾಂಗ್ರೆಸ್ ನಾಯಕರು ಮೋದಿ ಅದಾನಿ ಏಕೆ ಅಂತ ಹೇಳ್ಕೊಂಡು ಆರೋಪವನ್ನ ಮಾಡ್ತಿದ್ರು. ಆದ್ರೆ ಈಗ ಈ ಒಂದು OCCRPಯ ಮುಖವಾಡವನ್ನ ಕಳಚಿಟ್ಟ ನಂತರ ಬಿಜೆಪಿ ರಾಹುಲ್ ಗಾಂಧಿ ವಿರುದ್ಧ ಹಾಗೂ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದೆ. OCCRP ಹಾಗೂ ರಾಹುಲ್ ಗಾಂಧಿ ಏಕೆ ಅಂತ ಹೇಳ್ಕೊಂಡು, ರಾಹುಲ್ ಗಾಂಧಿ ದೇಶದ್ರೋಹಿ, ರಾಹುಲ್ ಗಾಂಧಿ ಸೋರೋಸ್ ಏಕೆ, ರಾಹುಲ್ ಗಾಂಧಿ ಹಾಗೂ OCCRP ಒಂದೇ ದೇಹ ಎರಡು ಆತ್ಮ ಅಂತ ಹೇಳ್ಕೊಂಡು ತೀವ್ರ ವಾಗ್ದಾಳಿಯನ್ನ ನಡೆಸ್ತಿದ್ದಾರೆ ಬಿಜೆಪಿ ನಾಯಕರು. ಸೊ ಬಿಜೆಪಿ ನಾಯಕರು ಯಾಕೆ ಆರೋಪ ಮಾಡ್ತಾ ಇದ್ದಾರೆ? ಇದು ಟ್ರೈಆಂಗ್ಯುಲರ್ ನೆಟ್ವರ್ಕ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ? ಈ ಒಂದು ಗ್ಲೋಬಲ್ ಇನ್ವೆಸ್ಟಿಗೇಟಿವ್ ನೆಟ್ವರ್ಕ್ ಏನಿದೆಯಲ್ಲ O C C C R P ಅಂದ್ರೇನು, ಈ ಒಂದು O C C R P ತನಿಖಾ ಏಜೆನ್ಸಿಗೂ ಹಾಗೂ ರಾಹುಲ್ ಗಾಂಧಿಗೂ ಯಾವ ರೀತಿ ಕನೆಕ್ಷನ್ ಇದೆ, ಇದನ್ನೆಲ್ಲ ನಾನು ನಿಮ್ಮ ಮುಂದೆ ಎಳೆಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀನಿ. ಸೊ ಇದರ ಬಗ್ಗೆ ಇರುವಂತಹ ಕುತೂಹಲಕಾರಿಯಾದಂತಹ ಮಾಹಿತಿ ಹಾಗೂ ಕಾಂಗ್ರೆಸ್ಗೂ ಜಾರ್ಜ್ ಸೋರೋಸ್ಗೂ ರಾಹುಲ್ ಗಾಂಧಿಗೂ O C C R ಪಿಗೂ ಯಾವೆಲ್ಲ ರೀತಿ ಕನೆಕ್ಷನ್ ಇದೆ ಅಂತ ಹೇಳಿ ನಾನು ಉದಾಹರಣೆ ಸಮೇತ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ. ಇದು ಸ್ಥಾಪನೆ ಆಗಿದ್ದು ಎರಡ್ ಸಾವಿರದ ಆರರಲ್ಲಿ. ಸಂಘಟಿತ ಕ್ರೈಮ್ ಮತ್ತು ಭ್ರಷ್ಟಾಚಾರದಲ್ಲಿ ಇದು ಪರಿಣಿತಿ ಹೊಂದಿದೆ. ಇದು ಜಾಗತಿಕ ಮಟ್ಟದ ತನಿಖಾ ಮಾಧ್ಯಮ. ಇದಕ್ಕೆ ಯು ಎಸ್ ಸರ್ಕಾರದಿಂದ ಹಣ ಹರಿದು ಬರುತ್ತೆ. ಆರು ಖಂಡಗಳ ಪತ್ರಕರ್ತರು ಈ ಒಂದು ತನಿಖಾ ಮಾಧ್ಯಮದಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. O C C R ಪಿಗೂ ಕಾಂಗ್ರೆಸ್ಗೂ ದಶಕಗಳ ನಂಟಿದೆ. O C C R P ಯಾವೆಲ್ಲ ಲೇಖನಗಳನ್ನ ಪ್ರಕಟಿಸಿತ್ತು ನಮ್ಮ ದೇಶದ ವಿರುದ್ಧ ಅಥವಾ ಅದಾನಿ ವಿರುದ್ಧ ಆಗಿರ್ಬೋದು, ಮೋದಿ ವಿರುದ್ಧ ಆಗಿರ್ಬೋದು, ಆ ಎಲ್ಲಾ ಲೇಖನಗಳನ್ನ ಕೋಟ್ ಮಾಡಿನೇ ರಾಹುಲ್ ಗಾಂಧಿ ಮೋದಿ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಬಂದಿದ್ದಾರೆ. ವಾಷಿಂಗ್ಟನ್ ತನ್ನ ಅರ್ಧದಷ್ಟು ಬಜೆಟ್ ಹಣವನ್ನ ಇದೇ O C C R ಪಿಗೆ ಮೀಸಲಿಡುತ್ತೆ. ಈ O C C R ಪಿಗೆ ಒಂದು ಅಜೆಂಡಾ ಇದೆ, ಹಿಡನ್ ಅಜೆಂಡಾ ಇದೆ. ಇದು ಆಲ್ಮೋಸ್ಟ್ ನಮ್ಮ ಭಾರತದ ವಿರುದ್ಧ ಲೇಖನಗಳನ್ನ ಪ್ರಕಟಿಸ್ತಾ ಇರುತ್ತೆ. ಇದೇ ಲೇಖನಗಳನ್ನ ಬೈ ಹಾರ್ಟ್ ಹಾಕೊಂಡು ಒಂದು ಲೈನೂ ಬಿಡದೇನೆ ರಾಹುಲ್ ಗಾಂಧಿ ಇದೇ ಲೇಖನವನ್ನ ಕೋಟ್ ಮಾಡಿನೇ ಮೋದಿ ಸರ್ಕಾರದ ವಿರುದ್ಧ ಇಲ್ಲ ಸಲ್ಲದ ಆರೋಪವನ್ನ ಮಾಡ್ತಿರ್ತಾರೆ. ಸೊ ನಾನು ನಿಮ್ ಮುಂದೆ ಕೆಲವೊಂದು ಇನ್ಸಿಡೆಂಟ್ಗಳನ್ನ ಹೇಳ್ತಾ ಹೋಗ್ತೀನಿ. O C C R P ಯಾವೆಲ್ಲ ಲೇಖನಗಳನ್ನ ಪ್ರಕಟಿಸಿತ್ತು, ಅದನ್ನ ಹೇಗೆ ಕಾಂಗ್ರೆಸ್ ಪ್ರೊಜೆಕ್ಟ್ ಮಾಡ್ತು ಅಂತ ಹೇಳ್ಕೊಂಡು. ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತೊಂದು ಭಾರತದೊಂದಿಗಿನ ಕೋವ್ಯಾಕ್ಸಿನ್ ಡೀಲ್ನಿಂದ ಬ್ರೆಜಿಲ್ ಹೊರಗೆ ಬಂದಿದೆ. ಇದು ಮುನ್ನೂರ ಇಪ್ಪತ್ನಾಲ್ಕು ಮಿಲಿಯನ್ ಡಾಲರ್ನ ಒಪ್ಪಂದ ಆಗಿತ್ತು, ಇದರಿಂದ ಹೊರಗೆ ಬಂದಿದೆ ಅಂತ ಹೇಳಿ O C C R P ವರದಿ ಮಾಡಿತ್ತು. ಜೂನ್ನಲ್ಲೇ ಈ ಬಗ್ಗೆ ವರದಿ ಆಗಿತ್ತು. O C C R P ಈ ಒಂದು ವರದಿಯನ್ನ ಜುಲೈ ಒಂದರಲ್ಲಿ ಪ್ರಕಟ ಮಾಡ್ತು. ಯಾವಾಗ O C C R P ಲೇಖನವನ್ನ ಪ್ರಕಟ ಮಾಡ್ತೋ, ಎಲ್ಲಿತ್ತೋ ಏನೋ ಕಾಂಗ್ರೆಸ್ ದುತ್ತಂತ ಎದ್ ಬಂದು ಆ ಒಂದು ಆರ್ಟಿಕಲ್ನ ಹಿಡಿದುಕೊಂಡು ಮೋದಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತು. ಕೋವಿಡ್ ಟೈಮ್ನಲ್ಲಿ ಲಸಿಕೆಗಳನ್ನ ಕಂಡು ಹಿಡಿತು ಭಾರತ. ಆದ್ರೆ O C C R P ಏನ್ ಹೇಳ್ತು ಗೊತ್ತಾ? ಭಾರತ ಕಂಡು ಹಿಡಿದಿರುವಂತಹ ಕೋವ್ಯಾಕ್ಸಿನ್ ದುಷ್ಪರಿಣಾಮವನ್ನ ಬೀರುತ್ತೆ, ಆಸ್ಟ್ರಾಜೆನಿಕಾ ಲಸಿಕೆಯನ್ನ ಬಳಸಿ ಅಂತ ಹೇಳ್ಕೊಂಡು ವಿದೇಶದ ಲಸಿಕೆಗಳು, ಬ್ರಿಟನ್, ಯು ಕೆ ಇವುಗಳು ತಯಾರಿಸಿದಂತಹ ಲಸಿಕೆಗಳನ್ನ ಅದಕ್ಕೆ ಬೂಸ್ಟ್ ಕೊಡ್ತು, ಅದರಲ್ಲಿ ಲೇಖನವನ್ನ ಪ್ರಕಟ ಮಾಡ್ತು. ಅಂದ್ರೆ ಇಲ್ಲಿ ಅಜೆಂಡಾ ಕ್ಲಿಯರ್ ಆಗಿ ಗೊತ್ತಾಗುತ್ತೆ O C C R ಪಿದು. ಭಾರತ ತಯಾರು ಮಾಡಿರುವಂತಹ ವ್ಯಾಕ್ಸಿನ್ ಸರಿಯಾಗಿಲ್ಲ ಅಂತ ಹೇಳಿ ಜಾಗತಿಕ ಮಟ್ಟದಲ್ಲಿ ನೆಗೆಟಿವ್ ಆಗಿ ಪ್ರಾಜೆಕ್ಟ್ ಮಾಡ್ತು. ಇದೇ ಲೇಖನವನ್ನ ಹಿಡಿದುಕೊಂಡು ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಎಸ್, ನಮ್ಮ ಈ ಒಂದು ಕೋವ್ಯಾಕ್ಸಿನ್ ಅನ್ನ ಬಳಸಬಾರ್ದು, ಆಸ್ಟ್ರಾಜೆನಿಕಾ ಲಸಿಕೆಯನ್ನೇ ಬಳಸಬೇಕು ಅಂತ ಹೇಳಿ. ಜಾಗತಿಕ ಮಟ್ಟದಲ್ಲಿ ಭಾರತದ ಮಾನ ಮರ್ಯಾದನ ಹರಾಜ್ ಹಾಕೋದಕ್ಕೆ O C C R P ತುದಿಗಾಲಲ್ಲಿ ನಿಂತಿತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ರಾಹುಲ್ ಗಾಂಧಿ ಮಾತ್ರ ಇದೇ ಒಂದು ಲೇಖನವನ್ನ ನೆಪವಾಗಿಟ್ಕೊಂಡು ಭಾರತದ ಕೋವ್ಯಾಕ್ಸಿನ್ ವಿರುದ್ಧ ಮನ ಬಂದಂತೆ ವಾಗ್ದಾಳಿಯನ್ನ ನಡೆಸಿದ್ರು. ಅದಾನಿ ಗ್ರೂಪ್ ವಿರುದ್ಧ ಕ್ಯಾಂಪೇನ್ ಮಾಡೋದೇ O C C R ಪಿಯ ಮೇನ್ ಅಜೆಂಡಾ. ಅದಾನಿ ಗ್ರೂಪ್ ವಿರುದ್ಧ ಯಾವೆಲ್ಲಾ ರೀತಿಯ ಲೇಖನಗಳನ್ನ ಪ್ರಕಟಿಸೋದಕ್ಕೆ ಸಾಧ್ಯ ಆಗುತ್ತೋ ಆ ಎಲ್ಲಾ ಲೇಖನಗಳನ್ನು ಕೂಡ ಪ್ರಕಟ ಮಾಡುತ್ತೆ. ಅವರೇನೋ ಪಬ್ಲಿಷ್ ಮಾಡ್ತಾರೆ. ಆದ್ರೆ ಕಾಂಗ್ರೆಸ್ನ ಯುವರಾಜ ರಾಹುಲ್ ಗಾಂಧಿ ಇದೇ ಲೇಖನಗಳನ್ನ ಇಟ್ಕೊಂಡು ಅದಾನಿ ವಿರುದ್ಧ ಕ್ಯಾಂಪೇನ್ ಮಾಡ್ತಾರೆ. O O C C R P ಒಂದು ಅಜೆಂಡಾವನ್ನ ಸೆಟ್ ಮಾಡುತ್ತೆ, ರಾಹುಲ್ ಗಾಂಧಿ ಅದನ್ನ ಫಾಲೋ ಮಾಡ್ತಾರೆ. ಅದಾನಿ ರಿಲೇಟೆಡ್ ಒಂದು ಉದಾಹರಣೆಯನ್ನು ಕೊಡ್ತೀನಿ ನೋಡಿ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಅದಾನಿ ತಮ್ಮ ಕಂಪ್ನಿಗೆ ತಾವೇ ಶೇರ್ ಅನ್ನ ಹೂಡಿಕೆ ಮಾಡ್ತಿದ್ರು ಅಂತ ಹೇಳಿ O C C R P ಒಂದು ಲೇಖನವನ್ನ ಪ್ರಕಟ ಮಾಡಿತ್ತು. ಮಾರಿಷಸ್ ನಿಂದ ಈ ಹಣ ಹರಿದು ಬರ್ತಿದೆ ಅಂತ ಅನ್ಕೊಂಡು. ಇದು ಎಷ್ಟರ ಮಟ್ಟಿಗೆ ಸತ್ಯನೋ ಏನೋ ಗೊತ್ತಿಲ್ಲ, ಆದ್ರೆ ರಾಹುಲ್ ಗಾಂಧಿ ಇದೇ ಒಂದು ಲೇಖನವನ್ನ ಇಟ್ಕೊಂಡು ಅದಾನಿ ವಿರುದ್ಧ ಆರೋಪವನ್ನ ಮಾಡಿದ್ರು. ಹದಿನೆಂಟು ಜುಲೈ ಎರಡ್ ಸಾವಿರದ ಇಪ್ಪತ್ತೊಂದು ಪೆಗಾಸಸ್ ವೈಫಲ್ಯದ ಬಗ್ಗೆ O C C R P ವರದಿ ಮಾಡಿತ್ತು. ಯಾವಾಗ O C C R P ಈ ಒಂದು ಪೆಗಾಸಸ್ ನ ವೈಫಲ್ಯವನ್ನ ವರದಿ ಮಾಡ್ತೋ ಆಗ ಕಾಂಗ್ರೆಸ್ ತನ್ನೆಲ್ಲಾ ಮಷಿನರಿಗಳನ್ನು ಕೂಡ ಈ ಒಂದು ನರೇಟಿವ್ ನ ಪುಷ್ ಮಾಡೋದಕ್ಕೆ ನೇಮಕ ಮಾಡ್ತು. ಇಪ್ಪತ್ತಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡು ಪೆಗಾಸಸ್ ವಿರುದ್ಧ ಆರೋಪವನ್ನ ತಳ್ಳಿ ಹಾಕ್ತು ಸುಪ್ರೀಂ ಕೋರ್ಟ್. ಇದರ ವಿರುದ್ಧ ಯಾವುದೇ ರೀತಿ ಸಾಕ್ಷ್ಯಾಧಾರ ಇಲ್ಲ ಅಂತ ಹೇಳ್ಕೊಂಡು. ನೋಡಿ, ಅದರಲ್ಲಿ ಸತ್ಯಾಂಶ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಕೋರ್ಟೇ ಈ ಒಂದು ಆರೋಪವನ್ನ ತಳ್ಳಿ ಹಾಕಿದೆ. ಆದ್ರೆ ಸನ್ಮಾನ್ಯ ರಾಹುಲ್ ಗಾಂಧಿ ಮಾತ್ರ ಕಣ್ಣ ಮುಚ್ಕೊಂಡು O C C R P ಪ್ರಕಟ ಮಾಡಿರುವಂತಹ ಲೇಖನವನ್ನ ಕಣ್ಣಿಗೆ ಒತ್ಕೊಂಡು ಹೇಳ್ತಾರೆ. ಅದ್ರಲ್ಲಿ ಸತ್ಯಾಂಶ ಇದೆಯೋ ಇಲ್ವೋ ಅದನ್ನ ಕ್ರಾಸ್ ಚೆಕ್ ಮಾಡಲ್ಲ. ಒಟ್ನವರಿಗೆ ಮೋದಿ ಸರ್ಕಾರದ ವಿರುದ್ಧ ಗೂಬೆ ಕೂರಿಸ್ಬೇಕು, ಅದಕ್ಕೆ ಈ ಒಂದು ಆರ್ಟಿಕಲ್ನ ನೆಪವಾಗಿ ಇಟ್ಕೊಂತಾರೆ. ನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡು ರಾಹುಲ್ ಗಾಂಧಿ ಪರ O C C R P bat ಅನ್ನ ಬೀಸಿತ್ತು. ರಾಹುಲ್ ಗಾಂಧಿ ವಿರುದ್ಧ ಏನು ಕಾನೂನು ವಿಚಾರಣೆ ಆಗ್ತಾ ಇದೆ ಅದು ರಾಜಕೀಯ ಪ್ರೇರಿತ ಅಂತ ಹೇಳಿ ತಾನೇ ಫರ್ಮಾನನ್ನ ಹೊರಡಿಸ್ಬಿಡ್ತು. ಈ ಒಂದು ಲೇಖನ ಎಷ್ಟರ ಮಟ್ಟಿಗೆ ಸದ್ದು ಮಾಡ್ತು ಅಂತ ಹೇಳಿದ್ರೆ ರಾಷ್ಟ್ರಾದ್ಯಂತ ಪ್ರತಿಭಟನೆಯ ಕಿಚ್ಚನ್ನ ಹಚ್ತು. ಅಷ್ಟರ ಮಟ್ಟಿಗೆ ರಾಹುಲ್ ಗಾಂಧಿಯನ್ನ O C C R P go out of its own way to defend Rahul Gandhi. O C C R ಪಿಗೆ ಜಾರ್ಜ್ ಸೋರೋಸ್ ಫೌಂಡೇಶನ್ ಇಂದ ಹಣ ಹರಿದು ಬರುತ್ತೆ ಅನ್ನೋ ಸುದ್ದಿ ಇವಾಗ ಗೊತ್ತಾಗಿದೆ. ಜಾರ್ಜ್ ಸೋರೋಸ್ಗೂ ಹಾಗೂ ರಾಹುಲ್ ಗಾಂಧಿಗೂ ಒಂದಲ್ಲ ಒಂದ್ ರೀತಿ ಕನೆಕ್ಷನ್ ಇದೆ ಅನ್ನೋದು ಆಗಾಗ ಸುದ್ದಿಗಳು ಬರ್ತಾ ಇರುತ್ತೆ. ಸೊ ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆಯಲ್ಲಿ ಸೋರೋಸ್ನ ಫೌಂಡೇಶನ್ ಒಂದು ಫೌಂಡೇಶನ್ ನ ವೈಸ್ ಪ್ರೆಸಿಡೆಂಟ್ ಆದಂತಹ ಸಲೀಲ್ ಶೆಟ್ಟಿ ರಾಹುಲ್ ಗಾಂಧಿ ಜೊತೆಗೆ ಹೆಜ್ಜೆ ಹಾಕಿದ್ದ. ಸೊ ಗೊತ್ತಾಯ್ತಲ್ವಾ ಹೇಗೆ ಕನೆಕ್ಷನ್ ಇದೆ ಅಂತೇಳಿ, ಈ ಒಂದು ಟ್ರೈ ಆಂಗ್ಯುಲರ್ ಕನೆಕ್ಷನ್ ಯಾವ ರೀತಿ ವರ್ಕ್ ಆಗ್ತಾ ಇದೆ ಅಂತ ಹೇಳಿ. ಬಾಂಗ್ಲಾದೇಶ ಪತ್ರಕರ್ತನೊಂದಿಗೆ ರಾಹುಲ್ಗೆ ನಂಟಿದೆ. ಈತ ಪತ್ರಕರ್ತ ಇದಾನಲ್ಲ, ಭಾರತ ವಿರೋಧಿ ನಿಲುವನ್ನ ಹೊಂದಿರುವಂತ ಪತ್ರಕರ್ತ ಈತ. ಅಲ್ಲ ರೀ, ದೇಶದ ಒಬ್ಬ ಪ್ರತಿನಿಧಿಯಾಗಿ ನೀವು ಭಾರತ ವಿರೋಧಿ ನಿಲುವಿರುವಂತಹ ಪತ್ರಕರ್ತನ ಜೊತೆಗೆ ಯಾಕೆ ಕಾಣಿಸ್ಕೊಳ್ತೀರಾ? ಕೇವಲ ಇಲ್ಲಷ್ಟೇನಾ, ಅಮೆರಿಕಕ್ಕೆ ಹೋಗ್ತೀರಾ? ರಾಹುಲ್ ಗಾಂಧಿ ಅಲ್ಲೂ ಕೂಡ ಅಷ್ಟೇ ಭಾರತದ ವಿರೋಧಿ ಹಾಗೂ ಹಿಂದೂ ವಿರೋಧಿ ನಿಲುವಿರುವಂತಹ ನಾಯಕರನ್ನೇ ಭೇಟಿಯಾಗ್ತಾರೆ. ಹಿಂದೂಸ್ ಫಾರ್ ಹ್ಯೂಮನ್ ರೈಟ್ಸ್ ಅಂತ ಹೇಳ್ಕೊಂಡು ಒಂದು ಕಮಿಷನ್ ಇದೆ, ಹಿಂದೂಸ್ ಫಾರ್ ಹ್ಯೂಮನ್ ರೈಟ್ಸ್ ಅಂತ ಹೇಳ್ಕೊಂಡು ಹೆಸರನ್ನೇ ಇಟ್ಕೊಂಡಿದೆ ಸುನೀತಾ ವಿಶ್ವನಾಥನ್ ಅಂತ ಹೇಳ್ಕೊಂಡು. ಈಕೆಗೆ ಇರೋದು ಹಿಂದೂ ವಿರೋಧಿ ನಿಲುವು, ಹೆಸರು ಮಾತ್ರ ಹಿಂದೂಸ್ ಫಾರ್ ಹ್ಯೂಮನ್ ರೈಟ್ಸ್ ಅಂತ ಅನ್ಕೊಂಡು ಈ ಒಂದು ಸಂಘಟನೆಯನ್ನೇ ಅವ್ರು ಕಟ್ಕೊಂಡಿದ್ದಾರೆ. ಆದ್ರೆ ಅಂತವ್ರನ್ನ ಹೋಗಿ ಇವ್ರು ಭೇಟಿ ಆಗ್ತಾರೆ. ದೆಹಲಿ ಗಲಭೆಗಾಗಿ ಶಾರ್ಜಿಲ್ ಇಮಾಮ್ಗೆ ಆನಂದ್ ಮಂಗ್ನಾಲೆ ಅನ್ನೋನು ಚೀನಾದ ಹಣವನ್ನ ಹಸ್ತಾಂತರಿಸಿದ. ಅಷ್ಟಕ್ಕೂ ಈ ಆನಂದ್ ಮಂಗ್ನಾಲೆ ಯಾರು ಗೊತ್ತಾ? ಇವನು ಕೂಡ O C C R ಪಿಗೆ ಕೆಲಸ ಮಾಡ್ತಾನೆ.
ಇವನಿಗೂ ಕೂಡ ಕಾಂಗ್ರೆಸ್ಗೆ ಕನೆಕ್ಷನ್ ಇದೆ. ಕಾಂಗ್ರೆಸ್ನ ಕೆಲವೊಂದು ಕೆಲಸಗಳಿಗೆ ಇವನು ಹಣವನ್ನ ಫಂಡ್ ರೈಸ್ ಮಾಡ್ತಾನೆ. ಇನ್ನು ಸುಧಾಂಶು ತ್ರಿವೇದಿ ತುಂಬಾ ಇಂಪಾರ್ಟೆಂಟ್ ವಿಚಾರಗಳನ್ನ ಸದನದಲ್ಲಿ ಪ್ರಸ್ತುತಪಡಿಸಿದ್ರು. ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು O C C R P ಇದೆಯಲ್ಲ, ಇದು ಯಾವ್ಯಾವಾಗ ಆರ್ಟಿಕಲ್ ನ ಪಬ್ಲಿಷ್ ಮಾಡುತ್ತೆ ಗೊತ್ತಾ? ಯಾವಾಗೆಲ್ಲ ಸಂಸತ್ ಅಧಿವೇಶನ ಇರುತ್ತೆ ಅದಕ್ಕೆ ಆಸುಪಾಸು ಅದರ ಒಂದು ದಿನ ಮುಂಚೆ, ಒಂದು ವಾರದ ಮುಂಚೆ ಕೆಲವೊಂದು ಆರ್ಟಿಕಲ್ ನ ಪಬ್ಲಿಷ್ ಮಾಡುತ್ತೆ. ಯಾಕಂತ ಹೇಳಿದ್ರೆ ಸದನದಲ್ಲಿ ಈ ವಿಚಾರ ಪ್ರಸ್ತಾಪ ಆಗ್ಬೇಕು. ಅವ್ರು ಪ್ರತಿಯೊಂದನ್ನು ಕೂಡ ಉದಾಹರಣೆ ಸಮೇತ ವಿವರಿಸ್ತಾ ಹೋದ್ರು.
मैं सिर्फ एक संयोग बता रहा हूं, भारतीय फार्मर्स के बारे में रिपोर्ट आती है तीन फरवरी दो हज़ार इक्कीस, बजट सत्र है उनतीस जनवरी दो हज़ार इक्कीस। पेगासस रिपोर्ट आती है अठारह जुलाई दो हज़ार इक्कीस, मानसून सत्र है उन्नीस जुलाई दो हज़ार इक्कीस। उसके बाद इकतीस जनवरी दो हज़ार तेईस से भारत की संसद का बजट सत्र शुरू होता है और चौबीस जनवरी दो हज़ार तेईस को हिंडनबर्ग रिपोर्ट आती है।
ಇದನ್ನೇ ಹಿಡ್ಕೊಂಡು ರಾಹುಲ್ ಗಾಂಧಿ ಸೇರಿದಂತೆ ಪ್ರತಿಪಕ್ಷ ನಾಯಕರು ಬೊಂಬಡ ಬಜಾಯಿಸ್ತಾರೆ. ಸದನನೇ ನಡೆದೇ ಇರೋ ರೀತಿಲಿ ಇವಾಗ ಆಗಿರೋದು ಕೂಡ ಅಷ್ಟೇನೆ. ಅದಾನಿ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ ಇವಾಗ ಸಂಸತ್ನ ಕಲಾಪ ಹಾಳಾಗ್ತಾ ಇದೆ, ಕಲಾಪವನ್ನ ಮುಂದೂಡಲಾಗ್ತಾ ಇದೆ. ಹಿಂದಿಲೊಂದ್ ಮಾತಿದೆ, ಸೋಚಿ ಸಮಜಾಯಿಷಿ ಜಾಲ್ ಅಂತ ಹೇಳ್ಕೊಂಡು ಇವೆಲ್ಲ ಗೊತ್ತಿದ್ದೇ ಮಾಡುವಂತದ್ದು. ಒಂದು ಹಿಡನ್ ಅಜೆಂಡಾ ಇಟ್ಕೊಂಡೇನೆ ಒಂದು ಅಜೆಂಡಾನ ಸೆಟ್ ಮಾಡಿದೆ O C C R P. ಅದನ್ನ ರಾಹುಲ್ ಗಾಂಧಿ ತುಂಬಾ ನೀಟಾಗಿ, ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಅಂತ ಹೇಳ್ತೀವಲ್ವಾ, ಆ ರೀತಿ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ರೀತಿ ತುಂಬಾ ನೀಟಾಗಿ ಫಾಲೋ ಮಾಡ್ಕೊಂತ ಬಂದಿದ್ದಾರೆ. ರಾಹುಲ್ ಗಾಂಧಿ ಜಾರ್ಜ್ ಸೊರೋಸ್ ಜೊತೆಗೆ ಕನೆಕ್ಷನ್ ಅನ್ನ ಹೊಂದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ರಾಹುಲ್ ಗಾಂಧಿಯನ್ನ ಬಿಜೆಪಿ ನಾಯಕರು ದೇಶದ್ರೋಹಿ ಅಂತ ಕರೆದ್ರು. ಅದ್ ಯಾವಾಗ ದೇಶದ್ರೋಹಿ ಅಂತ ಕರೆದ್ರೋ ಉರ್ಕೊಂಡ್ ಬಿದ್ದಂತಹ ರಾಹುಲ್ ಗಾಂಧಿ ಹಾಗೂ ಇನ್ನುಳಿದಂತಹ ಕಾಂಗ್ರೆಸ್ ನಾಯಕರು ಸ್ಪೀಕರ್ ಹೋಗಿ ದೂರನ್ನ ಕೊಟ್ಟಿದ್ದಾರೆ. ನಾನಂತೂ ರಾಹುಲ್ ಗಾಂಧಿನ ದೇಶದ್ರೋಹಿ ಅಂತಿಲ್ಲ, ಆದ್ರೆ ಲಿಸ್ಟ್ ಆಫ್ ಇನ್ಸಿಡೆಂಟ್ಸ್ ನಾನು ನಿಮ್ಗೆ ಹೇಳ್ತಾ ಹೋದೆ. ಇದು ಯಾವ ರೀತಿ ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿ ಈ ಒಂದು O C C R P ಜೊತೆಗೆ ಕನೆಕ್ಷನ್ ಅನ್ನು ಹೊಂದಿದ್ದಾರೆ, ಜಾರ್ಜ್ ಸೊರೋಸ್ ಜೊತೆಗೆ ಯಾವ ರೀತಿ ಇವರು ಲಿಂಕ್ ಅನ್ನ ಹೊಂದಿದ್ದಾರೆ ಅಂತ. ಸೊ ಈ ಎಲ್ಲ ಇನ್ಸಿಡೆಂಟ್ ನ ನೋಡಿದ್ಮೇಲೆ ನಾನ್ ನಿಮಗ್ ಬಿಟ್ಬಿಡ್ತೀನಿ ವೀಕ್ಷಕರೇ, ರಾಹುಲ್ ಗಾಂಧಿ ದೇಶದ್ರೋಹಿನೋ ಹೌದೋ ಅಲ್ವೋ ಅನ್ನೋ ಡಿಸಿಷನ್ ನಿಮಗ್ ಬಿಟ್ಟಿರೋದು.